ಕುಶಾಲನಗರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಸಿವಿಲ್ ವಿಭಾಗದ ಜಾಯ್ಸ್ಲೆನಾ ಎಂಬ ವಿದ್ಯಾರ್ಥಿನಿ ಈ ಬಾರಿಯ ವಾರ್ಷಿಕ ಪರೀಕ್ಷೆಯಲ್ಲಿ ರಾಜ್ಯದಲ್ಲಿಯೇ ಎರಡನೇ ಸ್ಥಾನ ಪಡೆಯುವ ಮೂಲಕ ಅತ್ಯುತ್ತಮ ಸಾಧನೆಯನ್ನ ಪ್ರಶಂಸಿಸಿದ ಕೊಡಗು ಜಿಲ್ಲಾ ಬಡವರ ಬೆಳಕು ಚಾರಿಟಬಲ್ ಟ್ರಸ್ಟ್ ಹಾಗೂ ಸಾಮಿಲ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಅವರ ಮನೆಗೆ ತೆರಳಿ ಸನ್ಮಾನಿಸುವ ಮೂಲಕ ಅಭಿನಂದನೆ ಸಲ್ಲಿಸಿದರು.
ಕುಶಾಲನಗರದಲ್ಲಿ ಸುಮಾರು ನಾವು ಕಂಡಂಥ ಕುಶಾಲನಗರ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಇಸ್ವಿಲಿ ಪಾಲಿಟೆಕ್ನಿಕ್ ಓಪನ್ ಆಗಿದೆ. ಆದರೆ ಇಲ್ಲಿ ಕಂಡ ಇತಿಹಾಸದಲ್ಲಿ ಈ ಥರ ಒಂದು ಪ್ರಶಸ್ತಿನ ತಂದು ಫಸ್ಟು ಅಂತ ನಾನು ಭಾಳ ಹೆಮ್ಮೆಯಿಂದ ನಮ್ಮ ಸಾಮಿಲ್ ಸೆಕ್ಷನ್ನು ಸಾಮಿಲ್ ಅಸೋಸಿಯೇಷನ್ ಕಡೆಯಿಂದ ಒಂದು ಇವಳು ಈ ಈ ಮಗುವಿಗೆ ನಾನು ಫಸ್ಟು ನಾನು ಆಶೀರ್ವಾದ ಮಾಡ್ತಾ ಇದ್ದೀನಿ. ತುಂಬ ದೊಡ್ಡ ಆಶೀರ್ವಾದ ಇದು. ನಮಗೂ ವಯಸ್ಸಾಯ್ತು, ಈಗ ಸುಮಾರು ಅರವತ್ತೈದು ಆಗಿದೆ. ಈಗ ನಮಗೆ ಮಾಡೋಕ್ಕಾಗದ ಆಶೀರ್ವಾದ ಕೃತಜ್ಞತೆ ಹೇಳೋದಕ್ಕಿಂತ. ಇದರಲ್ಲಿ ಹುಡುಗಿ ಇಷ್ಟು ಬಂದಿದೆ ಅಂದರೆ ಇನ್ನು ಮುಂದೆ ಹುಡುಗಿ ಎಷ್ಟು ಚೆನ್ನಾಗಿ ಓದ್ಬೋದು, ಅಥವಾ ಇದಕ್ಕೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಉಂಟು ಕೇಳ್ದೋ ನಮೀಗ. ಯಾವುದೋ ಒಂದು ಆಗಲಿ, ನಾವು ನಮ್ಮ ಮತ್ತು ನಮ್ಮ ಬಡವರ ಬಳಗದಿಂದ ಇದರಿಂದ ನಾವು ಏನು ನಮ್ಮ ಕೈಯಲ್ಲಾಗಿದ್ದು ಉಪಕಾರ ಕೇಳ್ತಾರೋ, ಮಾನ್ಯ ಶ್ರೀ ನಿಮ್ಮ ಹೆಸರೇನು ಹೇಳಿದ್ರಿ ಜೋಸೆಫ್ ಅವರು ಏನು ಕೇಳ್ತಾರೋ ನಾವು ಅದನ್ನ ನಮ್ಮ ಮನೆ ಜನ ತಿಳ್ಕೊಂಡು ನಮ್ಮ ಸಂಘ ಎರಡು ಸಂಘ ವತಿಯಿಂದನೂ ನಾವು ಅದು ಮಾಡೋಕ್ಕೆ ಸಂತೋಷವಾಗಿದ್ದೀವಿ, ರೆಡಿಯಾಗಿದ್ದೀವಿ. ಅದ್ರಲ್ಲಿ ಎರಡು ಮಾತಿಲ್ಲ. ಅದ್ರ ಜೊತೆಲಿ ಇವರು ಸುಮಾರು ಒಂದು ಮೂವತ್ತು ವರ್ಷದಿಂದ ಇಲ್ಲಿ ಆಟೋ ಓಡಿಸ್ಕೊಂಡು, ಅದು ನನಗೆ ಗೊತ್ತಿದೆ, ನಾನು ತುಂಬ ಅನುಭವ ಇಲ್ಲಿ. ಸೊ ಅದರಿಂದ ಐವತ್ತೊಂಬತ್ತು ಇಸ್ವಿನ ಹುಟ್ಟಿದ್ದು ಆಯಿತಾ. ಈ ಆ ಲೆಕ್ಕಾಚಾರ ಹಾಕಿದ್ರೆ ಇವ್ರಿಗೊಂದು ಮನೆಗಿನೇ ಸೈಟ್ ಇದೆ ಅಂತ ಅವ್ರು ಮಾಡಿ ಇವರು ಒಂದು ಮನೆಗಿನೇ ಮಾಡಿದ್ರೆ ನಾವು ಯಾಕೆ ಇವ್ರಿಗೆ ಉಪಕಾರ ಮಾಡಬಾರ್ದು ಅನ್ನೋದು ನನ್ನ ಕ್ವಶನ್. ಇಂಥವ್ರಿಗೆ ಒಂದು ಉಪಕಾರ ಮಾಡಬೇಕು ನಾವು. ಆಟೋ ಓಡಿಸ್ಕೊಂಡು ಈ ಮಗುನ ಈ ಸ್ಟೇಜಿಗೆ ತಂದಿದ್ದಾರೆ ಅಂದರೆ ಇದು ಇನ್ನೂ ನಮಗೆ ಸಿಕ್ಕದೇನಿದ್ರು not A income, only blessness. ಯಾರ್ದು? ದೇವ್ರದ್ದು. ದೇವರ ಆಶೀರ್ವಾದ ಮಾತ್ರ ನಮ್ಮ ಸಂಘಕ್ಕೆ ಬೇಕಷ್ಟೇ, ಬೇರೆ ಯಾವುದು ನಮ್ಮ ಸಂಘಕ್ಕೆ ಬೇಡ. ನಮ್ಮ ಹತ್ರ ಎಲ್ಲ ಇದೆ. ಅದರಿಂದ ನಾನು ನಮ್ಮ ಮತ್ತು ನನ್ನ ಮಿತ್ರರಾದಂಥ ಎಮ್ ಎಚ್ ಮೊಹಮ್ಮದ್ ಅವರು ಕಡೆಯಿಂದ ಅವ್ರು ಮಾತಾಡ್ದಂಗೆ ಇಳ್ಕೊಳ್ಳಿ. ನಾವು ಇಬ್ಬರು ಎರಡು ಸಂಘದವರು ಸೇರಿ ನಿಜವಾಗ್ಲೂ ಇವರಿಗೆ ಒಂದು ಏನಾದ್ರು ಮಾಡಬೇಕು, ಮನೆ ಕಟ್ಟೋದಕ್ಕೂ ಮನೆಗಿರುವಂಥ ಎಲ್ಲ ರೀತಿ ನಾವು ಸಪೋರ್ಟ್ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಎಲ್ಲರ ಹತ್ರನೂ ಕಳಕಳಿಯಿಂದ ಕೇಳ್ಕೊತೀನಿ. ಒಂದೊಂದು ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಆಯ್ತದೆ, ಬೇಗ ಆಯ್ತದೆ. ದಯವಿಟ್ಟು ಎಲ್ಲ ಸೇರಿ ಇವ್ರಿಗೊಂದು ಒಳ್ಳೇದು ಮಾಡಬೇಕು ನಾವು ಅಷ್ಟೇ. ನಂದು ಇಷ್ಟ ಆಸೆ, ನನ್ನಿದು ಕೊನೆ ಮಾತಿದ್ದು. ಮರ ಗಿರ ಏನು ಬೇಕಾದ್ರೂ ನಾನು ಕೊಡ್ತೀನಿ. ಸ್ವಲ್ಪ ಎಲ್ಲರೂ ಇಲ್ಲಿ ಇಲ್ಲಿ ಕೂತಿರೋರು ಎಲ್ಲರೂ ಸಿಮೆಂಟ್ ಮಾರೋರು ಇದ್ದಾರೆ, ಕಬ್ಬಣ ಮಾರೋರು ಇದ್ದಾರೆ, ಇಟ್ಟಿಗೆ ಮಾರೋರು ಇದ್ದಾರೆ, ಎಲ್ಲ ಸೇರಿ ಒಂದು ಮಾಡೋಣ, ಒಂದು ಚಿಕ್ಕದಾಗಿ ಮಾಡ್ಕೊಡೋಣ. ಅವ್ರ ಪರಿಸ್ಥಿತಿನ ಕಿ ತಿಳ್ಕೊಂಡು ನಾವು ಸುಮ್ಮನೆ ಕೂಡ ಸರಿ ಇಲ್ಲ. ಎಲ್ಲ ಸೇರಿ ಬರೀ ಒಂದು ಸನ್ಮಾನ ಮಾಡಿ ಹೋದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಸನ್ಮಾನ ಅಂದರೆ ಪುಸ್ತಕದ ಬದನೆಕಾಯಿ ಇದ್ದಂಗೆ. ನಾವು ಹೇಳ್ತಾ ಇರೋದು ಬಿಚ್ಚು ಮನಸ್ಸಿನಿಂದ ಒಳ್ಳೆ ಹೃದಯದಿಂದ ಹೇಳ್ತಾ ಇದ್ದೀವಿ. ಎಲ್ಲರೂ ಸೇರಿ ಇವ್ರಿಗೊಂದು ದಾರಿ ಮಾಡಬೇಕು ನಾವು ಖಂಡಿತ.
ಸರಿ, ಈ ಕಡೆ. ಹಾಂ.
ನನ್ನ ಆಸೆ.
ಅಲ್ಲ, ಬೇಡ ಬೇಡ, ಅವ್ರು ಕಾಣಲ್ಲ, ನೀವು ಕಾಣಲ್ಲ.
ಲತೀಫ್.
ಸ್ವಲ್ಪ ಜಾಗ ಮಾಡ್ಕೊಳ್ಳಿ. ಹಾಂ, Right right, okay madam, ನೀವು ಅಲ್ಲೇ ನಿಲ್ಲಿ, ಒಂಚೂರು ಮುಂದಕ್ಕೆ ಬನ್ನಿ ನೀವು.
ಇಲ್ಲಿ ನೋಡಿ.
ಮುಂದೆ ಬನ್ನಿ.
ಒಂದು ನಿಮಿಷ, ಆಗಿಲ್ಲ. ಹಾಂ, ಅಷ್ಟೇ ಅಷ್ಟೇ, ಓಕೆ, ಬೆಂಡು ಮಾಡಿ.
ಅಮೀದ್ ಕಾಣ್ತದಲ್ಲ?
ಏ, ಎಲ್ಲ ಕಾಣ್ತಿದ್ದಾರೆ, ಓಕೆ.
ಸರಿ, ನಿಮ್ಮ ಹೆಸರು? ಹಾಂ.
ಹೆಸರು ಹೇಳ್ಬಿಡಿ.
ನೀವೆಲ್ಲ ಮನೆಗೆ ಬಂದು ಸನ್ಮಾನ ಮಾಡ್ತೀರ, ನನಗೆ ತುಂಬ ಖುಷಿ ಆಯ್ತಿದೆ. ಹಾಗೆ ಸರ್ಕಾರಿ ಕಾ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಲ್ಲಿ ಸನ್ಮಾನ ಪಡಿಬೇಕಿದ್ರೆ ಬೆಳಗಾವಿಯಲ್ಲಿ ಸರ್ಕಾರಿ ಕಾಲೇಜ್ ಅಂದಿದ ತಕ್ಷಣ ಅಲ್ಲಿ ಸ್ಟೇಜ್ ಮೇಲೆ ಇದ್ದವರಾಗಲಿ ಹೊರಗಿದ್ದವರಾಗಲಿ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿದ್ರು. ಆವಾಗಲೂ ಒಂಥರ ಖುಷಿ ಆಯಿತು, ಒಂದು ಹೆಮ್ಮೆ ಆಯಿತು. ಸರ್ಕಾರಿ ಕಾಲೇಜಿಂದ ಈ ಈ ಥರ ಸಾಧನೆ ಮಾಡಿದ್ರು ಅಂತ ನಂಗೆ ತುಂಬ ಖುಷಿ ಆಯಿತು. ಆಮೇಲೆ ಎಲ್ಲ ಅಂದರೆ ಸರ್ಕಾರಿ ಕಾಲೇಜು ಪ್ರೈವೇಟ್ ಕಾಲೇಜು ಅಂತ ಭೇದ ಭಾವ ಏನಿಲ್ಲ. ಸರ್ಕಾರಿ ಕಾಲೇಜ್ ಅಂದರೆ ಎಲ್ಲ ಲೆಕ್ಚರ್ಸ್ ಕೂಡ ಅಷ್ಟೇ ವಿದ್ಯಾವಂತರಾಗಿರ್ತಾರೆ, ಅಷ್ಟೇ ಚೆನ್ನಾಗಿ ನಾವು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ತಿರ್ತಾರೆ. ಅಷ್ಟೇ ನಂಗೆ ಹೇಳಕ್ಕೆ.
ಎಜುಕೇಶನ್ ಅಂದರೆ ಅಂದ್ರೆ ಎಲ್ಲರೂ ಹಣದ ಲಾಬಿ ಹಿಂದೆ ಎಲ್ಲ ಪ್ರೈವೇಟ್ ಸ್ಕೂಲ್ಗಳು. ಈ ತರ ಸ್ಕೂಲ್ಗಳಲ್ಲಿ ತುಂಬಾ ಜನಗಳು ಕಾಂಪಿಟೇಷನ್ ಮಾಡಿ ಹಣ ಕೊಟ್ಟು ಕೆಲವು ಸ್ಕೂಲ್ಗಳು ಅವರಿಗೆ ಹೆಸರು ಬರಲಿ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ನ ವಿದ್ಯಾರ್ಥಿಗೆ ಯಾವತ್ತೂ ಮುಂದೆ ಬರ್ಲಿಕ್ಕೆ ಬಿ- ಬಿಟ್ಟಿರೋದಿಲ್ಲ. ಅಂತಹ ದಿನಗಳ ಅಂತಹ ವಿಷಯ ಈ- ಈಗಿನ ಸಂದರ್ಭದಲ್ಲಿ ಈ ನಮ್ಮ ಜಾಯ್ ತುಂಬಾ ಪ್ರಯತ್ನ ಪಟ್ಟು ಎಲ್ಲರಿಗೂ ಒಂದು ಚಾಲೆಂಜ್ ಆಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ಕೊಡಗಿಗೆ ಫಸ್ಟ್ ಟೈಮ್ ಸರ್ಕಾರಿ ಶಾಲೆಯಲ್ಲಿ ವಿದ್- ಶಾಲೆಯ ವಿದ್ಯಾರ್ಥಿ ಫಸ್ಟ್ ಟೈಮ್ ಆಗಿ ದ್ವಿತೀಯ ಸ್ಥಾನ ಇಂಜಿನಿಯರಿಂಗ್ ವಿಭಾಗದಲ್ಲಿ ಪಡೆದಿರ್ತಾರೆ.
ಹೌದು ಸರ್.
ಇವರ ಮುಂದಿನ ಫ್ಯೂಚರ್ ತುಂಬಾ ಚೆನ್ನಾಗಿರಲಿ, ಇನ್ನೂ ತುಂಬಾ ಬೆಳೀಲಿ, ಈ ತರಹ ಮಕ್ಕಳು ಇನ್ನೂ ನಮ್ಮ ಕೊಡಗಿನಲ್ಲಿ ಹುಟ್ಟಿ ಬೆಳೆಯಲಿ ಎಂದು ನಾನು ಹಾರೈಸ್ತೇನೆ. ಧನ್ಯವಾದಗಳು.
ಇಂದ ಆಟೋ ಚಾಲಕನಾಗಿ ಕುಶಾಲನಗರದಲ್ಲಿ ಸೇವೆ ಮಾಡುತ್ತಿದ್ದು, ಕುಶಾಲನಗರದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಮ್ಮ ಮಗಳು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಸಿವಿಲ್ ವಿಭಾಗದಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿರೋದರಲ್ಲಿ ನನಗೆ ಹೆಮ್ಮೆ ಇದೆ. ಹಾಗೆ ಅಲ್ಲಿ ಕಲಿಸಿದಂಥ ಪ್ರಾಧ್ಯಾಪಕರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಸ್ನೇಹಿತರ ಬಳಗದಿಂದ ಹಾಗೂ ಎಲ್ಲ ಕಡೆಗಳಿಂದಲೂ ಬಂದು ನಮ್ಮ ಮಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇರೋದಕ್ಕೆ ನಾನು ತುಂಬ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಈ ಸಂದರ್ಭ ಕೊಡಗು ಬಡವರ ಬೆಳಕು ಟ್ರಸ್ಟ್ನ ಅಧ್ಯಕ್ಷ ಎಂಎಚ್ ಮೊಹಮ್ಮದ್ ಹಾಗೂ ಸಾಮಿಲ್ ಅಸೋಸಿಯೇಷನ್ನ ಉಪಾಧ್ಯಕ್ಷ ವಿಜಯರಾಜು, ಸಮಾಜ ಸೇವಕರಾದ Kings Way Dawood, C M Aziz, Latif, Salam, K M Hameed, ವಿದ್ಯಾರ್ಥಿನಿಯ ಪೋಷಕರಾದ ಜೋಸೆಫ್, ವಂದನಾಥ್, ಜೋಸ್ಟಿನ್ ಇತರರು ಇದ್ದರು.